ಫೆಡರೇಷನ್ ಆಫ್ ಕರ್ನಾಟಕ ಕ್ವಾರಿ ಮತ್ತು ಸ್ಟೋನ್ ಕ್ರಷರ್ ಓನರ್ಸ್ ಅಸೋಸಿಯೇಷನ್ ವತಿಯಿಂದ ಚಿತ್ರದುರ್ಗ ಜಿಲ್ಲೆಯ ಕ್ವಾರಿ ಮತ್ತು ಸ್ಟೋನ್ ಕ್ರಷರ್ ಓನರ್ಸ್ ಅಸೋಸಿಯೇಷನ್ನ ಜಿಲ್ಲಾಧ್ಯಕ್ಷರ ಮೇಲಿನ ಮಾರಣಾಂತಿಕ ಹಲ್ಲೆ ಮತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಲ್ಲಿನ ದ್ವಂದ್ವ ನೀತಿಗಳ ಬಗ್ಗೆ ಕುರಿತು ಮಾಧ್ಯಮಗೋಷ್ಠಿ. ಅಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಮತ್ತು ಉಪಾಧ್ಯಕ್ಷರಾದ ಕಿರಣ್ ಜೈನ್, ಪ್ರಧಾನ ಕಾರ್ಯದರ್ಶಿ ಪುರುಷೋತ್ತಮ್, ಕಾರ್ಯದರ್ಶಿ ಅರುಣ್ ಕುಮಾರ್ ವಿ ಹಾಗೂ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಅಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಅವರು ಮಾತನಾಡಿ, ಚಿತ್ರದುರ್ಗ ಜಿಲ್ಲೆಯ ಕ್ವಾರಿ ಮತ್ತು ಕ್ರಷರ್ ಮಾಲೀಕ ಹಾಗೂ ಜಿಲ್ಲಾಧ್ಯಕ್ಷರಾದ ಅಬ್ದುಲ್ ಮಜೀದ್ ಅವರಿಗೆ ಚಿತ್ರದುರ್ಗ ತಾಲೂಕಿನ ಭೂವಿಜ್ಞಾನಿಯಾದ ಮಧುಸೂದನ್ ರವರಿಂದ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುತ್ತಾರೆಂದು ಅಬ್ದುಲ್ ಮಜೀದ್ ರವರು ಫೆಡರೇಷನ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳಿಗೆ ಫೋನ್ ಮೂಲಕ ತಿಳಿಸಿದರು. ಅಬ್ದುಲ್ ಮಜೀದ್ ರವರು ನಮ್ಮ ಉದ್ಯಮದ ಹಿರಿಯ ಸದಸ್ಯರಾಗಿದ್ದು ಮಾತ್ರವಲ್ಲದೆ ಅನುಭವಿಗಳು ಕೂಡ ಆಗಿರುತ್ತಾರೆ. ಅವರ ಹೇಳಿಕೆಯಂತೆ ಚಿತ್ರದುರ್ಗ ಜಿಲ್ಲೆಯ ಚಿತ್ರದುರ್ಗ ತಾಲೂಕಿನ ಭೂವಿಜ್ಞಾನಿಯಾದ ಮಧುಸೂದನ್ ರವರು ಜಿಲ್ಲೆಯ ಪ್ರತಿ ಕ್ರಷರ್ಗಳಿಂದ ಐದು ಲಕ್ಷ ರೂಗಳ ಬೇಡಿಕೆ ಇಟ್ಟಿರುತ್ತಾರೆ ಹಾಗೂ ಸಾಕಷ್ಟು ಬಾರಿ ಒತ್ತಡ ತಂದಿರುತ್ತಾರೆ. ಈ ವಿಚಾರವಾಗಿ ಕುಳಿತು ಮಾತನಾಡೋಣ ಎಂದು ಹೇಳಿದಾಗ ಭೂವಿಜ್ಞಾನಿಯವರು ಸ್ಥಳ ಸೂಚಿಸಿ ಬರುತ್ತೇವೆಂದು ಹೇಳಿರುತ್ತಾರೆ. ಈ ವಿಚಾರವಾಗಿ ದಿನಾಂಕ ಎಂಟು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಭೇಟಿಯಾಗಿ ಮಾತುಕತೆ ಮಾಡುತ್ತಿರುವಾಗ ನಾನು ಏಕಾಏಕಿ ನೀವು ಈ ರೀತಿ ಹಣ ಕೇಳುತ್ತೀರಿ, ಇಷ್ಟೆಲ್ಲ ಹಣ ಕೊಡಲು ಹೇಗೆ ಆಗುತ್ತೆ? ನಾವುಗಳು ಈಗಾಗಲೇ ಉದ್ಯಮದಲ್ಲಿ ಸಾಕಷ್ಟು ತೊಂದರೆಯಲ್ಲಿದ್ದೇವೆ, ವ್ಯವಹಾರಗಳು ನಿಂತು ಹೋಗಿವೆ, ಕೆಲಸಗಾರರಿಗೆ ಸಂಬಳ ಕೊಡಲು ಆಗುತ್ತಿಲ್ಲ, ಇಷ್ಟೆಲ್ಲ ಸಂಕಷ್ಟದಲ್ಲಿದ್ದೇವೆ ಎಂದು ಹೇಳಿದರು. ಅದಕ್ಕೆ ಮಧುಸೂದನ್ ರವರು ಒತ್ತಾಯಪೂರ್ವಕವಾಗಿ ಕೊಡಲೇಬೇಕು ಎಂದು ಹೇಳಿ ಹೆಚ್ಚು ಮದ್ಯಪಾನ ಮಾಡಿದ್ದ ಅವರು ಅಬ್ದುಲ್ ಮಜೀದ್ ಅವರಿಗೆ ಹಿಂದಿನಿಂದ ಬಂದು ಏಕಾಏಕಿ ಹೊಡೆದು ಮೂಗು ಮತ್ತು ತುಟಿಗಳು ಜಜ್ಜಿ ಹೋಗಿ ಗಂಭೀರ ಸ್ಥಿತಿಯಲ್ಲಿ ಚಿತ್ರದುರ್ಗ ಆಸ್ಪತ್ರೆಯ ಐಸಿಯುನಲ್ಲಿ ಅಡ್ಮಿಟ್ ಆಗಿರುತ್ತಾರೆ ಎಂದು ತಿಳಿಸಿರುತ್ತಾರೆ.
ಇದರ ರಾಜ್ಯಾಧ್ಯಕ್ಷನಾಗಿ ಡಾಕ್ಟರ್ ರವೀಂದ್ರ ಶೆಟ್ಟಿ ಬಜಗೋಳಿ ನಿಮ್ಮ ಮುಂದೆ ಮಾತಾಡ್ತಾ ಇದ್ದೇನೆ. ನಮ್ಮ ರಾಜ್ಯದ ಚಿತ್ರದುರ್ಗ ಜಿಲ್ಲಾಧ್ಯಕ್ಷರಾದ ಹಿರಿಯರಾದ ಹಿರಿಯ ನಮ್ಮ ಉದ್ಯಮಿಯೂ ಆಗಿರುವಂಥ ಅಬ್ದುಲ್ ಮಜೀದ್ ರವರ ಮೇಲೆ ಶುಕ್ರವಾರ ರಾತ್ರಿ ಮಾರಣಾಂತಿಕ ಹಲ್ಲೆಯಾಗಿದೆ. ಅವರು ಚಿತ್ರದುರ್ಗದಲ್ಲಿ ಚಿಕಿತ್ಸೆ ಸಾಕಾಗದೆ ಬ್ಯಾಂಗ್ಳೂರಲ್ಲಿ ಹಾಸ್ಪಿಟಲ್ ಈಗ ಬಂದು ಅಡ್ಮಿಟ್ ಆಗಿದ್ದಾರೆ, ಐಸಿಯುಯಲ್ಲಿದ್ದಾರೆ. ಶುಕ್ರವಾರ ರಾತ್ರಿ ಅಲ್ಲಿಯ ಭೂವಿಜ್ಞಾನಿಯಾಗಿದ್ದಂಥ ಮಧುಸೂದನ್ ಎಂಬವರು ಈ ನಮ್ಮ ಅಬ್ದುಲ್ ಮಜೀದ್ ಅವರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಪೊಲೀಸ್ ಇಲಾ ಪೊಲೀಸ್ ಇಲಾಖೆಯಲ್ಲಿ ದೂರು ದಾಖಲಾಗಿದೆ.
ಆದರೆ ಆತನ ಮೇಲೆ ಇದುವರೆಗೆ ಯಾವುದೇ ಕ್ರಮ ಜರುಗಿರುವುದಿಲ್ಲ. ಅದಕ್ಕೆ ಇವತ್ತು ನಾವು ರಾಜ್ಯದ ಎಲ್ಲ ಪದಾಧಿಕಾರಿಗಳು ಒಟ್ಟಾಗಿ ಬೆಳಿಗ್ಗೆ ಈ ಬಗ್ಗೆ ನಾವು ಒಂದು ಸಮಾಲೋಚನೆ ಮಾಡಿದ್ವಿ. ಇವತ್ತು ಸಂಜೆಯೊಳಗೆ ಸರ್ಕಾರ ಅವನನ್ನು ಸೇವೆಯಿಂದ ವಜಾ ಮಾಡಬೇಕು. ಸರ್ಕಾರಕ್ಕೆ ಆಗುತ್ತಿರುವ ನಷ್ಟವನ್ನು ಸರಿದೂಗಿಸಲಿಕ್ಕೆ ನಮ್ಮ ಮೇಲೆ ಇಲ್ಲ ಸಲ್ಲದ ಕ್ರಮಗಳನ್ನು ತಗೊಳ್ತಾ ಇದ್ದೀರಿ ಸರ್ಕಾರ. ನಾವು ಅದಕ್ಕೇನು ಬೇಡ ಅಂತ ಹೇಳಲ್ಲ. ನಮ್ಮ ನಮ್ದು ಡಿಮಾಂಡ್ ಇರುವುದು ಎರಡು ವರ್ಷಗಳಿಂದ ನಾವು ಫೆಡರೇಷನ್ ಹೋರಾಟ ಮಾಡ್ತಿದ್ದೇವೆ, ಕಾನೂನುಬದ್ಧ ಗಣಿಗಾರಿಕೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ. ಆದರೆ ಸರ್ಕಾರಕ್ಕೆ ರಾಜಧನ ಸೋರಿಕೆ ಆಗ್ತದೆ ಅಂತ ಹೇಳಿ ಬೇರೆ ಬೇರೆ ಕ್ರಮ ನಮ್ಮ ಮೇಲೆ ತಗೊಳ್ತಾ ಇದ್ದಾರೆ. ಡ್ರೋನ್ ಸರ್ವೆ, ಲಾರಿಗಳಿಗೆ ಜಿ ಪಿ ಎಸ್, ಅನಂತರ ಕರೆಂಟ್ ಬಿಲ್ನೊಂದಿಗೆ ಕೆ ಬಿ ಬಿಲ್ನೊಂದಿಗೆ ನಮ್ದು ಅಕೌಂಟ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಆದ್ರೆ ರಾಯಲ್ಟಿಯಲ್ಲಿ ಕಟ್ಟುವುದಂತಲೇ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಈ ಕ್ಷಣ ತನಕನೂ ಅದು ಸ್ಪಷ್ಟವಾಗಿ ಇಂಪ್ಲಿಮೆಂಟ್ ಮಾಡಲಿಲ್ಲ. ಅಲ್ಲದೆ ನಮ್ಮ ಪ್ರೆಷರ್ ಇದ್ದವರಿಗೆ ಕಾನೂನುಬದ್ಧವಾಗಿ ಗಣಿಗಾರಿಕೆ ಮಾಡಲಿಕ್ಕೆ ಒಂದು ಲೀಸ್ ಮಾಡಲಿಕ್ಕೆ ಪ್ರೊವಿಷನ್ ಮಾಡಿ ಅಂತ ಹೇಳಿದ್ವಿ, ಅದು ಮಾಡಿಕೊಡ್ತಾ ಇಲ್ಲ. ಇಂಥ ಎಲ್ಲ ದ್ವಂದ್ವ ನಿಲುವುಗಳನ್ನು ಇಟ್ಕೊಂಡು ಅದನ್ನು ಇಂಥ ಕೆಲವೊಂದು ಅಧಿಕಾರಿಗಳು ಬಂಡವಾಳವಾಗಿಟ್ಕೊಂಡು ಈ ಸರ್ಕಾರ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಹೊರಟಿರುವಂತಹ ಈ ಪಾಲಿಸಿಗಳನ್ನು ಅದನ್ನು ಬಂಡವಾಳವಾಗಿಟ್ಕೊಂಡು ಒಂದಷ್ಟು ಜನ ಅಧಿಕಾರಿಗಳು ಸುಲಿಗೆ ಮಾಡುವಂತಹ ಹಂತಕ್ಕೆ ಇಳಿದಿದ್ದಾರೆ. ಆದ್ರಿಂದ ತಕ್ಷಣ ಇವತ್ತೇ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಇವತ್ತು ಸಂಜೆಯೊಳಗೆ ಈ ಬಗ್ಗೆ ಗಮನ ಹರಿಸಬೇಕು. ಇಲ್ಲಾಂದ್ರೆ ನಾಳೆ ನಾವು ಜಿಲ್ಲಾ ಮಟ್ಟದಲ್ಲಿ ಪ್ರತಿಭಟನೆ ಮಾಡುವುದಾ ಅಥವಾ ಅಧಿವೇಶನ ನಡೀತಾ ಉಂಟು, ಇಲ್ಲಿ ಅಧಿವೇಶನದಲ್ಲಿ ಬ್ಯಾಂಗ್ಳೂರಲ್ಲಿ ವಿಧಾನಸೌಧದ ಎದುರು ನಾವು ಪ್ರತಿಭಟನೆ ಮಾಡಬೇಕಾ ಅನ್ನುವಂಥದ್ದನ್ನು ನಾವು ಇವತ್ತು ಸಂಜೆಯ ಸರ್ಕಾರದ ನಡೆಯನ್ನು ನೋಡಿ ನಾವು ಆಲೋಚನೆ ಮಾಡ್ತೇವೆ.